ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಭೀಷಣಂ ಭದ್ರ ಮೃತ್ಯುಮೃತ್ಯೋರ್ನಮಾಮ್ಯಹಂ. CS ಅಷ್ಟೋನ ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಎಲ್ಲರಿಗೂ ಶೇರ್ ಮಾಡಿ. 2025ನೇ ಇಸ್ವಿ ಫೆಬ್ರವರಿ ತಿಂಗಳಲ್ಲಿ ತುಲಾರಾಶಿಯವರಿಗೆ ಆಗುವ ಫಲಗಳ ಬಗ್ಗೆ ಒಂದು ವಿಚಾರವನ್ನು ಮಾಡೋಣ. ಈ ತುಲಾರಾಶಿಯವರಿಗೆ ವಿಶೇಷವಾಗಿ ಈ ಫೆಬ್ರವರಿ ತಿಂಗಳಲ್ಲಿ ನಿಮ್ಮ ರಾಶ್ಯಾಧಿಪತಿಯಾದ ಶುಕ್ರನ ಅನುಗ್ರಹ ಬಹಳ ಜೋರಾಗಿರ್ತದೆ. ಬಹಳ ವಿಶಿಷ್ಟ ಫಲವನ್ನು ನೀವು ನೋಡ್ಬೋದು. ಹಾಗಾಗಿ ಈ ಶುಕ್ರ ಉಚ್ಚನಾಗಿ ಇದ್ದರೆ ಏನು ಫಲ ನಮ್ಮ ತುಲಾರಾಶಿಯವರಿಗೆ ಅಂದರೆ, ರಾಜಕೀಯ ವ್ಯವಹಾರಗಳಲ್ಲಿ ರಾಜರ ಮೂಲಕ ಸಹಾಯ, ರಾಜರು ನಿಮ್ಮ ಮಾತನ್ನು ಕೇಳ್ತಾರೆ, ರಾಜರಿಂದ ನಿಮಗೆ ಅನುಕೂಲಗಳು, ಹಿರಿಯರಿಂದ, VIPಗಳಿಂದ, ದೊಡ್ಡ ದೊಡ್ಡ ವ್ಯಕ್ತಿಗಳಿಂದ ಧನಪ್ರಾಪ್ತಿಯಾಗುವಂತಹ ಯೋಗ ಸಿಗ್ತಾ ಇದೆ ತುಲಾರಾಶಿಗೆ. ಇದನ್ನು ಸರಿಯಾಗಿ ಕೇಳಿ ತಿಳ್ಕೊಳ್ರಿ. ಏನು ನೀವು ಫೆಬ್ರವರಿ ತಿಂಗಳಲ್ಲಿ ಹಣವನ್ನು ಸಂಪಾದನೆ ಮಾಡ್ತೀರಿ, ಅದು ಉತ್ಕೃಷ್ಟವಾಗಿ ಬೆಳೆಯುವಂಥ ಯೋಗ ಆಗಿದೆ. ಮತ್ತು ಸಂಪಾದನೆಗೆ ಇಷ್ಟೇ ಅಂತ ಮಿತಿನೇ ಇಲ್ಲ, ಅಷ್ಟು ಸಂಪಾದನೆಯನ್ನು ನೀವು ಶುಕ್ರನ ಅನುಗ್ರಹ ಸಂಪಾದನೆ ಮಾಡ್ಬೋದು ತುಲಾರಾಶಿಯವರು. ವಿಶೇಷವಾಗಿ ಬಡ್ಡಿ ವ್ಯಾಪಾರವನ್ನು ಮಾಡಿಬಿಡ್ತೀರಿ ಈ ತಿಂಗಳಲ್ಲಿ. ಬಡ್ಡಿಗಳು ಕೊಡ್ತೀರಿ, ದುಡ್ಡು ಕೊಡ್ತೀರಿ, ಬಡ್ಡಿ ಚಕ್ರ ಬಡ್ಡಿ ಎಲ್ಲ ವಸೂಲು ಮಾಡ್ತೀರಿ ಸರಿ. ಅದು ಕೊಟ್ಟಂಥ ಹಣವು ಸಹ ಹೊರೆ ಬಡ್ಡಿಗಳೆಲ್ಲ ಚೆನ್ನಾಗಿ ಬರ್ತದೆ, ಹುಡುಕೊಂಡು ನಿಮ್ಮ ಒಂದು ಖಜಾನೆ ಸೇರ್ತವೆ ದುಡ್ಡುಗಳೆಲ್ಲ, ಅಷ್ಟು ಪವರ್ ನಿಮ್ಗೆ ಚೆನ್ನಾಗಿದೆ. ಮತ್ತು ಶುಕ್ರ ಉಚ್ಚನಾಗಿರೋದ್ರಿಂದ ವಿವಾಹದ ಯೋಗ ಭಾಳ ಚೆನ್ನಾಗಿದೆ ನೋಡಿರಿ. ಫೆಬ್ರವರಿ ತಿಂಗಳಲ್ಲಿ ಯಾರು ವಿವಾಹವನ್ನು ಮಾಡ್ಕೊತೀರ ನೀವು ತುಲಾರಾಶಿಯವರು, ಅಂತಹವರಿಗೆ ವಿಶಿಷ್ಟವಾದ ಅದೃಷ್ಟ ಕೈಗೂಡ್ತದೆ. ವಧುವಾಗಲಿ ವರರಾಗಲಿ ಯಾರೇ ವಿವಾಹ ಮಾಡಿಕೊಂಡರೂ ಅವರಿಗೆ ಅದೃಷ್ಟ ಬರ್ತದೆ. ಮುಂದೆ ಎರಡನೇದು, ಭೂಮಿ, ಮನೆ, ಆಸ್ತಿ, ವಾಹನ ಬೇಕಾದಷ್ಟು ಸಂಪಾದನೆಯನ್ನು ಮಾಡ್ಕೊತೀರಿ. ಇದು ಶುಕ್ರನ ಫಲ. ಯಾಕೆಂದರೆ ಅವನು ಮಾಂಗಲ್ಯಕಾರಕ ಅಂತಾರೆ ಶುಕ್ರನ. ಮಾಂಗಲ್ಯವನ್ನು ಅಭಿವೃದ್ಧಿ ಮಾಡುವಂತೆ ಶುಕ್ರಾಚಾರ್ಯ ಕೆಲಸ. ಹಾಗಾಗಿ ನೀವು ವಿವಾಹಾದಿಗಳನ್ನು ಮಾಡಿಕೊಂಡರೆ ಉನ್ನತ ಮಟ್ಟಕ್ಕೆ ಹೋಗ್ತೀರಿ, ಉನ್ನತ ವ್ಯವಹಾರಗಳಲ್ಲಿ ನಡೆಸ್ತೀರಿ. ಇದು ಶುಕ್ರನ ಪವರ್ ನಿಮಗಿರ್ತದೆ. ಮತ್ತು ಹೆಚ್ಚು ಪ್ರಯಾಣ ಉಂಟಾಗ್ತದೆ. ಕೆಲಸ ಕಾರ್ಯಗಳಲ್ಲಿ, ವಿವಾಹ ನಿಮಿತ್ತ, ಶುಭ ಕಾರ್ಯ ನಿಮಿತ್ತಗಳಲ್ಲಿ ಪ್ರಯಾಣ ಆಗ್ತದೆ, ಹೋಗಿ ಬರಬೇಕು. ನೋಡೋಣ ಮಾಡೋಣ ಅಂತ ಮಾತ್ರ ಕೂತ್ಕೋಬಾರ್ದು. ಪ್ರಯತ್ನವನ್ನು ಪಟ್ಟರೆ ಸುಖ ಚೆನ್ನಾಗಿದೆ. ಯಾರ್ಯಾರು ಸ್ವಂತ ವ್ಯಾಪಾರ, ಸ್ವಂತ ಉದ್ಯೋಗ, ಫ್ಯಾಕ್ಟ್ರಿ ಮಾಡಬೇಕು, ವ್ಯಾಪಾರ ಮಾಡಬೇಕು, ಹೊಸ ಹೊಸ ರೀತಿಗಳಲ್ಲಿ ಹೋಗ್ತೀರಿ, ಅಂಥವರಿಗಂತೂ ಅದೃಷ್ಟ ಕೈ ಹಿಡಿತದೆ. ಯಾವುದೇ ಕಾರಣಕ್ಕೂ ಯೋಚನೆ ಮಾಡದೆ ಇನ್ವೆಸ್ಟ್ ಮಾಡ್ಬೋದು ನೀವೆಲ್ಲರೂ, ಅಷ್ಟು ಫಲವನ್ನು ಭಗವಂತ ಕೊಡ್ತಾನೆ. ಈ ವ್ಯಾಪಾರ ವ್ಯವಹಾರ ಮಾಡಿದೆ ಇದರಿಂದ ಮುಂದೆ ಧನಲಾಭಗಳಂತೂ ಹೈಯೆಸ್ಟ್ ಇಂಪ್ರೂವ್ಮೆಂಟ್ ಆಗ್ತದೆ ತುಲಾರಾಶಿಯವರಿಗೆ. ಅಂಥ ಪವರ್ ಫೆಬ್ರವರಿ ಒಳಗೆ ಶುಕ್ರನ ಅನುಗ್ರಹ ನಿಮಗಿದೆ. ಹೀಗೆಲ್ಲ ಮಾಡಿದ್ರೆ ಏನು ನಿಮಗೆ ಮುಂದೆ ಸಾರ್ವಜನಿಕ ಕ್ಷೇತ್ರದಲ್ಲಿ, ಬಂಧು ಬಳಗದಲ್ಲಿ ವಿಶಿಷ್ಟವಾದ ಕೀರ್ತಿ ಗೌರವಗಳಿಗೆ ಪಾತ್ರರಾಗ್ತೀರಿ. ನೋಡಪ್ಪ, ಅವನು ಎಷ್ಟು ಮುಂದೆ ಬಂದ, ಎಷ್ಟು ಕಷ್ಟ ಬಿದ್ದ, ಹೇಗೆ ಬಂದ ಅಂತೆಲ್ಲ ಖುಷಿ ಪಡ್ತಾರೆ, ಸಂತೋಷ ಪಡ್ತಾರೆ ಮನೆಗಳಲ್ಲಿ. ಮತ್ತು ವಿಶಿಷ್ಟವಾದ ಗೌರವನ ಸಂಪಾದನೆ ಪಡ್ಕೊತೀರ ನೀವು. ವಿದ್ಯಾರ್ಥಿಗಳಿಗಂತೂ ಬಹಳ ಅನುಕೂಲ, ಬುದ್ಧಿ ಚುರುಕಾಗಿ ಮುಂದುವರ್ತದೆ, ಒಳ್ಳೆ ವಿದ್ಯೆಯನ್ನು ಸಂಪಾದನೆಯನ್ನು ಮಾಡ್ಕೋಬೋದು. ಮತ್ತು ಒಳ್ಳೆ ಉದ್ಯೋಗ ಪ್ರಯತ್ನ ಪಡ್ತೀವಿ ಬೇಕು ಅಂದರೆ ಅವರಿಗೂ ಸಹ ಒಳ್ಳೆ ಉದ್ಯೋಗಗಳು, ನೌಕರಿಗಳು ಸಿಗುವಂಥ ಚಾನ್ಸಸ್ ಚೆನ್ನಾಗಿದೆ. ಕೆಲವು ಸಲ ನೀವು ಅಂದುಕೊಂಡಿರೋದಿಲ್ಲ, ಗುಪ್ತಧನ ಆಗಮನವಾಗ್ತದೆ. ಯಾರಿಗೋ ಕೊಟ್ಟಿರ್ತೀರಿ, ಅವ್ರು ಕೊಡಲ್ಲ ಅಂದಿರ್ತಾರೆ, ಅದು ಆಟೋಮೆಟಿಕ್ ಹುಡ್ಕೊಂಬರ್ತವೆ. ಗುಪ್ತಧನ ಇಮ್ಯಾಜ್ ಮಾಡಿರಲ್ಲ, ಹಿರಿಯರ ಆಸ್ತಿಗಳು, ಹಿರಿಯರ ಆಭರಣಗಳು, ಹೀಗೆ ನಾನಾ ರೀತಿಯೊಳಗೆ ಗುಪ್ತಧನ ಹೇಳದೆ ಕೇಳ ಬಂದು ನಿಮ್ಮ ಖಜಾನೆನ ಸೇರ್ತದೆ. ಅದನ್ನು ನೀವು ಬಳಸ್ಕೋಬೇಕಾಗ್ತದೆ. ಮತ್ತು ಬರುವಂಥ ಹಣವನ್ನು ಸತ್ಕಾರ್ಯಗಳಿಗೆ ಸ್ವಲ್ಪ ವಿನಿಯೋಗ ಮಾಡ್ತೀರಿ, ಬಹಳ ಒಳ್ಳೆಯದದು. ನಮಗೆ ಎಷ್ಟು ಉಳಿಯಬೇಕು ಅಷ್ಟು ಉಳಿದೇ ಉಳಿಯುತ್ತೆ. ಅದಕ್ಕೆ ಬಂದಂತಹ ಹಣ ಸತ್ಕಾರ್ಯಗಳಿಗೆ, ದೇವರ ಧರ್ಮದ ಕಾರ್ಯಗಳಿಗೆ ಸ್ವಲ್ಪ ಅದನ್ನು ಖರ್ಚು ಮಾಡ್ತೀರಿ. ಮತ್ತು ದೇವತೆಗಳ ಬಗ್ಗೆ ಮತ್ತು ಧರ್ಮದ ಬಗ್ಗೆ ಸ್ವಲ್ಪ ಚಿಂತನೆಯನ್ನು ಮಾಡ್ತೀರಿ, ಅದು ಬಹಳ ಒಳ್ಳೆಯ ಫಲವನ್ನು ಕೊಡ್ತದೆ. ಮತ್ತು ಕೆಲವು ಸರಿ ಹಿರಿಯರ ಆಸ್ತಿನ ಕಳೀಬೇಕಾದ ಪ್ರಸಂಗವೂ ಬರ್ತದೆ. ಹಾಗಾಗಿ ಆದಷ್ಟು ಕಳಿಯಕ್ಕೆ ಹೋಗಬೇಡಿ, ಸ್ವಲ್ಪ ವೆಯ್ಟ್ ಮಾಡಿ, ಅದು ಅನುಕೂಲ ಆಗ್ಬಿಡ್ತದೆ. ಆ ಥರ ಕಳಿಯಕ್ಕೆ ಹೋಗಬಾರ್ದು. ಹಾಗೂ ದುಡ್ಡು ಬಂತು, ಬೇಕಾದ ಜನ ಬರ್ತಾದೆ ಅಂತ ಹೇಳಿ ಕ್ರಯ ವಿಕ್ರಯಗಳ ಮಾಡೋಕ್ಕೆ ಹೋಗ್ತೀರಿ ವ್ಯವಹಾರಗಳಲ್ಲಿ. ಕ್ರಯ ವಿಕ್ರಯ ಮಾಡಬೇಕಾದ್ರೆ ಭಾಳ ಯೋಚನೆ ಮಾಡಬೇಕು, ಮಾಡಿ ಕೆಲಸ ಮಾಡಬೇಕಾಗ್ತದೆ. ದುಡ್ಡಿದೆ ಬಿಡು ಬರುತ್ತೆ ಹೋಗುತ್ತೆ ಅಂತೆಲ್ಲ ಹಂಗೆಲ್ಲ ಉದಾಸೀನ ಮಾಡಬಾರ್ದು. ಕ್ರಯ ವಿಕ್ರಯ ಮಾಡಬೇಕಾದ್ರೆ ಇದರಿಂದ ಆಗುವಂಥ ಲಾಭವೇನು, ನಷ್ಟವೇನು, ಮುಂದೆ ಜೀವನ ಏನು ಅಂತ ನೋಡಿಕೊಂಡು ವಿತರಣೆ ಮಾಡಿದ್ರೆ ಒಳ್ಳೆ ಲಾಭವನ್ನು ನೀವು ನಿರೀಕ್ಷೆ ಮಾಡ್ಬೋದು. ಮತ್ತು ಸಾಲದ ವಿಚಾರವಾಗಿ ದುಡ್ಡು ಬಂದಿದೆ ಅವನು ಕೊಡು ಇವನು ಕೊಡು ಹಂಗೆ ಮಾಡಿದ್ರೆ ಟೋಟಲ್ ಝೀರೋ ಆಗ್ತೀರ ಲೈಫಲ್ಲಿ ನೀವು. ಯಾವುದೇ ಕಾರಣಕ್ಕೂ ಯಾರಿಗೇ ದುಡ್ಡು ಕೊಟ್ಟಬೇಕಾದ್ರೂ ಅವರಿಂದ ನೀವು ಸರಿಯಾದ ರೀತಿಯ ಪತ್ರ ವ್ಯವಹಾರವನ್ನು ಮಾಡಿರಬೇಕು. ಸರಿಯಾದ ರೀತಿಯಲ್ಲಿ ಅವರು ನಮಗೆ ಹಣವನ್ನು ವಾಪಸ್ ಕೊಡಬೇಕು. ಆ ರೀತಿ ನೋಡಿಕೊಂಡು ಸಾಲ ಕೊಡಬೇಕೇ ವಿನಃ ಉದಾಸೀನ ರೀತಿಯಲ್ಲಿ ಕೊಟ್ಟರೆ ಯಾವ ಕಾರಣಕ್ಕೂ ಹಣ ನಿಮಗೆ ವಾಪಸ್ ಬರೋದಿಲ್ಲ. ಮತ್ತು ಸ್ತ್ರೀ ಮೂಲಕ ಬಹಳ ಧನಲಾಭಗಳಾಗುವಂತಹದ್ದು. ವ್ಯಾಪಾರ ವ್ಯವಹಾರ ಸ್ಥಳಗಳಲ್ಲಿ ಸ್ತ್ರೀಯರನ್ನು ಇಟ್ಕೊಂಡು ವ್ಯಾಪಾರ ಮಾಡ್ತಿರ್ತೀರಿ ನೀವು, ಒಂದು ಅಸಿಸ್ಟೆಂಟ್ಗಳಾಗಿ. ಆ ಒಂದು ಸ್ತ್ರೀಯರಿಂದನೂ ಸಹ ನಿಮಗೆ ಒಳ್ಳೆ ಲಾಭಗಳನ್ನು ಮಾಡಿಕೊಡ್ತಾರೆ ವ್ಯವಹಾರಗಳಲ್ಲಿ, ಕೆಲಸ ಕಾರ್ಯಗಳಲ್ಲಿ ಮಾಡಿಕೊಡ್ತಾರೆ. ಮತ್ತು ವಿವಾಹವನ್ನು ಈ ತಿಂಗಳಲ್ಲಿ ಯಾಕೆ ಮಾಡ್ಕೋಬೇಕಪ್ಪ ಅಂದರೆ ಸಾಲ ಮಾಡೋನು ಮಾಡ್ಕೊ ಅಂತ ಹೇಳ್ತಾರೆ. ಸಾಲ ಮಾಡಿ ಮಾಡಿದ್ರು ಸಹ ವಿವಾಹ ಬಹಳ ಇಂಪ್ರೂವ್ಮೆಂಟ್ ಆಗ್ತದೆ ನಿಮ್ಮ ಜೀವನದಲ್ಲಿ. ಮತ್ತು ಆರೋಗ್ಯದಲ್ಲಿ ಬಹಳ ಎಚ್ಚರವನ್ನು ವಹಿಸ್ಕೋಬೇಕಾಗ್ತದೆ. ಕೆಲವು ದುಷ್ಟ ಸ್ತ್ರೀಯರಿಂದ ದೂರ ಇರಬೇಕಾಗ್ತದೆ. ದುಷ್ಟ ಸ್ತ್ರೀಯರಂದರೆ ಅವ್ರನ್ನ ವಿಚಾರ ಮಾಡಿ ತಗೋಬೇಕಾಗ್ತದೆ. ಯಾವುದೇ ಕಾರಣಕ್ಕೂ ದುಡ್ಡಿನ ವ್ಯವಹಾರವನ್ನು ಮಾಡೋಕ್ಕೆ ಹೋಗಬಾರ್ದು, ಅವರಿಗೆ ಮಾತು ಕೊಡೋಕ್ಕೆ ಹೋಗಬಾರ್ದು. ಅರ್ಥ ಆಯ್ತಾ? ನೀವು ಮಾತು ಕೊಡ್ತೀರಾ, ನಡ್ಸೋಕ್ಕಾಗಲ್ಲ, ಆವಾಗ ಅವರೇ ನಿಮಗೆ ಶತ್ರುಗಳಾಗ್ತಾರೆ, ಸ್ತ್ರೀಯರೇ ಶತ್ರುಗಳಾಗ್ಬಿಡ್ತಾರೆ. ಹಾಗಾಗಿ ಆದಷ್ಟು ಅಂಥವರಿಂದ ದೂರ ಇರಬೇಕಾಗ್ತದೆ. ಆ ದುಷ್ಟ ಸ್ತ್ರೀಯರು ಏನೇ ಮಾಡಿದರೂ ತೊಂದರೆ ಆಗಲ್ಲ, ಬಟ್ ಆದಷ್ಟು ಕೇರ್ಫುಲ್ ಆಗಿರಬೇಕು. ಯಾಕೆಂದರೆ ಅವಮಾನ ಪ್ರಸಂಗ ಆಗ್ತದಷ್ಟೇ, ಇನ್ನೇನು ಬೇರೆ ಆಗಲ್ಲ. ಅವಮಾನಗಳು ಮಾಡ್ಕೋಬಾರ್ದು. ಯಾಕೆಂದರೆ ದೇವರು ಹಣವನ್ನು ಕೊಟ್ಟಿರ್ತಾನೆ, ಗೌರವವನ್ನು ಕೊಟ್ಟಿರ್ತಾನೆ, ಚ್ಯುತಿ ಮಾಡ್ಕೋಬಾರ್ದು ಅಷ್ಟೇ. ಮತ್ತು ಹೊಸ ಕಾರ್ಯಗಳಿಗೆ, ಹೊಸ ವ್ಯಾಪಾರಗಳಿಗೆ, ಹೊಸ ಹೊಸ ವಸ್ತುಗಳಿಗೆ ಹಣದ ಖರ್ಚಾಗ್ತದೆ, ಅದು ಒಳ್ಳೆಯದೇ, ಯಾವ ರೀತಿಯಲ್ಲೂ ತೊಂದರೆ ಇಲ್ಲ, ಅದು ನಿಮ್ಮ ಅಭಿವೃದ್ಧಿ ಆಗ್ತದೆ. ಮತ್ತು ಮನೆಯಲ್ಲಿ ಶುಭ ಕಾರ್ಯಗಳಿಗೆ, ಕುಟುಂಬದ ಶುಭ ಕಾರ್ಯಗಳಿಗೆ, ಮಂಗಳ ಕಾರ್ಯಗಳಿಗೆ ಸ್ವಲ್ಪ ಹಣವನ್ನು ವಿನಿಯೋಗ ಮಾಡ್ತೀರಿ, ಅದು ಸಹ ಭಾಳ ಒಳ್ಳೆಯ ಫಲವನ್ನು ಕೊಡ್ತದೆ. ಮತ್ತು ವಿಶೇಷವಾಗಿ ನಿಮಗೆ ಈ ತುಲಾರಾಶಿಯವರಿಗೆ ಶನೇಶ್ವರ ಬಹಳ ಉತ್ತಮ ಸ್ಥಾನದಲ್ಲಿ ಕೂತ್ಕೊಂಡಿದ್ದಾನೆ. ಆ ಪಂಚಮ ಸ್ಥಾನಾಧಿಪತಿ ರಾಶ್ಯಾಧಿಪತಿಯಾದ ಶನಿ ಸ್ವಕ್ಷೇತ್ರದಲ್ಲಿ ಕೂತಿರೋದ್ರಿಂದ ನಿಮಗೇನಾಗ್ತದೆ ತುಲಾರಾಶಿಯವರಿಗೆ, ಅದು ರಾಜಯೋಗ ಅಂತಾರೆ. ಪಂಚಮ ಸ್ಥಾನದಲ್ಲಿ ಕೂತ್ಕೊಂಡಾಗ ಆ ರಾಜಯೋಗದಿಂದ ಆಗುವಂಥ ಫಲ ಏನಪ್ಪ ಅಂದರೆ, ನಿಮ್ಮ ಉದ್ಯೋಗದಲ್ಲಿ, ವ್ಯವಹಾರಗಳಲ್ಲಿ ಒಳ್ಳೆ ಘನತೆ ಗೌರವವನ್ನು ಸಂಪಾದನೆ ಮಾಡಿಕೊಂಡ್ರು ಅದನ್ನು ಸರಿಯಾಗಿ ಬಳಸ್ಕೋಬೇಕಾಗ್ತದೆ. ಉದ್ಯೋಗದಲ್ಲಿ ಉತ್ತಮ ಕೀರ್ತಿಗಳನ್ನು ಸಂಪಾದನೆ ಮಾಡ್ಕೊತೀರಿ. ಮತ್ತು ಸ್ವಯಂ ಪ್ರತಿಭೆ, ನಿಮ್ಮದೇ ಆದ ಒಂದು ರೀತಿ ನೀತಿಯಲ್ಲಿ ಬೆಳೀತೀರಿ. ನಿಮ್ಮ ಎಫರ್ಟ್ ಬಹಳ ಚೆನ್ನಾಗಿರ್ತದೆ ಕೆಲಸ ಕಾರ್ಯಗಳಲ್ಲಿ. ಹಾಗಾಗಿ ಆ ಗೌರವ ಕೀರ್ತಿಗಳನ್ನು ಹುಡುಕೊಂಡು ಬರ್ತದೆ. ಮತ್ತು ವಿಶೇಷವಾಗಿ ವ್ಯಾಪಾರಸ್ಥರು ವ್ಯವಹಾರ ಮಾಡುವಂಥವ್ರಿಗಂತೂ ಹಣದ ಹರಿವು ಬೇಕಾದಷ್ಟು ಆಗ್ತದೆ. ನೀವು ಕೇಳದಷ್ಟಂತ ಲಾಭ, ನಿಮ್ಮ ವಸ್ತುವಿಗೆ ಬೇಕಾದಂಥ ಲಾಭ ಕೊಡ್ತಾರೆ, ಲಾಭವನ್ನು ಕೊಟ್ಟು ತಗೊತಾರೆ. ಹಾಗಾಗಿ ವ್ಯಾಪಾರಸ್ಥರಂತೂ ಒಂದಿಷ್ಟು ಡಬಲ್ ಲಾಭವನ್ನು ಮಾಡ್ಕೋಬೋದಾಗಿದೆ. ನಿಮ್ಮ ಕೆಲಸ ಕಾರ್ಯಗಳನ್ನು, ವ್ಯವಹಾರಗಳನ್ನು ಚುರುಕುತನದಿಂದ ಮಾಡಬೇಕಾಗ್ತದೆ. ನಿಮ್ಮಲ್ಲಿರ್ತಕ್ಕಂಥದ್ದು ಮೇನ್ ತೊಂದರೆ ಅದು. ಯಾರು ಕಷ್ಟ ಬಿದ್ದು ಬೇಗ ಬೇಗ ನಿಮ್ಮ ಕೆಲಸವನ್ನು ಮಾಡಿ ಅಭಿವೃದ್ಧಿ ಮಾಡ್ಕೊತೀರೋ, ನಿಮ್ಮ ಬುದ್ಧಿ ಉಪಯೋಗಿಸಿ ಚುರುಕುತನ ಮಾಡ್ಕೊತೀರೋ ಅಂಥವ್ರಿಗೆ ಮಾತ್ರ ಲಾಭ. ಅದು ಬಿಟ್ಟು ಬರುತ್ತೆ ಬರುತ್ತೆ ಬಿಡು ನೋಡೋಣ ಅಂತ ಆಲಸ್ಯ ಮಾಡಿಕೊಂಡ್ರೆ ನಿಮ್ಮ ಜೀವನದಲ್ಲಿ ಶೂನ್ಯ ಸಂಪಾದನೆ ಮಾಡ್ತೀರಿ. ಯಾಕೆಂದರೆ ಶುಕ್ರ ಹಾಗೆ ಕೊಡೋದು ಫಲ. ಯಾಕೆ ದೈತ್ಯ ಮಂತ್ರಿ ಅವನು. ಕಷ್ಟ ಬಿದ್ದು ಕೆಲಸ ಕಾರ್ಯ ವ್ಯವಹಾರ ಮಾಡ್ಕೊತೀನಿ, ಸತ್ವಿಕ ವ್ಯವಹಾರ ಮಾಡ್ತೀನಿ ಅಂದರೆ ಹಣ ಬಂದೇ ಬರ್ತದೆ. ನೀವು ಸುಮ್ಮನೆ ಕೂತ್ಕೊಂಡು ಆಲಸ್ಯ ಮಾಡ್ಕೊಂಡು ಕೇಳಿದ್ರೆ ಯಾವ ಕಾರಣಕ್ಕೂ ನಿಮ್ಮ ಹಣ ಕಾರ್ಯ ಶುಭ ಕಾರ್ಯಗಳು ಯಾವುದು ಬರೋದಿಲ್ಲ. ಹಾಗಾಗಿ ಅತ್ಯಂತ ಚುರುಕುತನದಿಂದ ನಿಮ್ಮ ಎಲ್ಲ ಕೆಲಸಗಳು, ವಿವಾಹ ಆಗ್ಬೋದು, ವ್ಯಾಪಾರ ಆಗ್ಬೋದು, ಉದ್ಯೋಗ ಆಗ್ಬೋದು, ವ್ಯವಹಾರಗಳಾಗ್ಬೋದು, ಯಾವುದೇ ಒಂದು ಮಾಡಬೇಕಾದರೂ ಫಾಸ್ಟಾಗಿ ಮಾಡಬೇಕಾಗ್ತದೆ, ಚುರುಕುತನ ಮಾಡಬೇಕಾಗ್ತದೆ. ಅದು ನಿಮ್ಗೆ ಅನುಕೂಲವಾಗ್ತದೆ. ನಿಮಗೆ ಈ ತಿಂಗಳಲ್ಲಿ ಮಕ್ಕಳಿಂದಲೂ ಸಹ ಒಳ್ಳೆ ಸಹಾಯ ಕೂಡ ಬರ್ತಾ ಇದೆ. ಸೊ ನಿಮ್ಮ ಮಕ್ಕಳು ಸಹ ನಿಮ್ಮ ಮಾತಿಗೆ ಒಂದು ಬೆಲೆಯನ್ನು ಕೊಟ್ಟು ನಡ್ಕೊತಾರೆ, ಅದನ್ನು ನೀವು ನಡೆಸ್ಕೋಬೋದು. ಮತ್ತು ಉದ್ಯೋಗ ಸ್ಥಾನದಲ್ಲಿ ಸ್ಥಾನಮಾನಗಳು ಭಾಳ ಬೇಗ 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 ನಿಮಗೆ ಸಿಗ್ತದೆ. ಒಳ್ಳೊಳ್ಳೆ ಅಧಿಕಾರ, ಒಳ್ಳೆ ಗೌರವಗಳು ಮತ್ತು ಬಡ್ತಿಗಳು ಸಿಗುವಂತಹ ಯೋಗ, ಎಲ್ಲೇ ಹೋದರೂ ಸಹ ಅನುಕೂಲ ಮಾಡಿಕೊಡುವಂಥ ಯೋಗ ಭಾಳ ಚೆನ್ನಾಗಿದೆ ಫೆಬ್ರವರಿ ತಿಂಗಳಲ್ಲಿ. ಇದರಿಂದ ನಿಮ್ಗೇನಾಗ್ತದೆ? ಸೊ ನಾನು ಒಂದು ಲೆವೆಲ್ ಬಂದನಪ್ಪ, ಮನಸ್ಸಿಗೆ ಶಾಂತಿ ಸಿಗ್ತದೆ. ನೀವು ಕಷ್ಟ ಬಿದ್ದಕ್ಕೂ ಒಳ್ಳೆ ಶುಭ ಫಲ ಸಿಗ್ತದೆ, ಮನಸ್ಸಿಗೆ ಶಾಂತತೆ, ಮನೆಯಲ್ಲಿ ಉಲ್ಲಾಸಗಳು ಮತ್ತು ಕುಟುಂಬದಲ್ಲಿ ಸಂತೋಷ ವಾತಾವರಣ ಇವೆಲ್ಲವೂ ಸಿಗುತ್ತದೆ. ಹಾಗಾಗಿ ನಿಮ್ಮ ಬಂಧುಗಳಲ್ಲಾಗಲಿ, ಕುಟುಂಬದಲ್ಲಾಗಲಿ, ಸ್ನೇಹಿತರು, ಬಂಧುವರ್ಗ ಎಲ್ಲ ಕಡೆಯಿಂದಲೂ ನಿಮ್ಮ ಹೆಸರು ಚಾಲ್ತಿ ಬರ್ತದೆ. ನಿಮ್ಮ ಕಂಡ್ರೆ ಹೀಗಿರಬೇಕು, ಹೀಗೆ ಮಾಡಬೇಕು ಅಂತ ಬರ್ತದೆ. ಸೊ ನಿಮ್ಮ ಹೆಸರಿಗೆ ಒಳ್ಳೆ ಬೆಲೆ ಬರ್ತದೆ. ಸೊ ಆ ಒಂದು ಪ್ರಚಾರ ನಿಮ್ಮ ಬಗ್ಗೆ ಒಳ್ಳೆ ಗೌರವದ ಮಾತುಗಳನ್ನು ಎಲ್ಲ ವ್ಯಕ್ತಿಗಳು, ಬಂಧುಗಳು, ಸ್ನೇಹಿತರು ಎಲ್ಲರೂ ಮಾತಾಡ್ತಾರೆ. ಅದನ್ನು ನೀವು ಸರಿಯಾಗಿ ಬಳಸ್ಕೋಬೇಕಾಗ್ತದೆ. ಸೊ ನಿಮ್ಮ ಅಭಿವೃದ್ಧಿಗೆ ತಿಂಗಳಲ್ಲಿ ಮುಖ್ಯವಾಗಿ ಲಕ್ಷ್ಮೀದೇವಿ ಆರಾಧನೆಯನ್ನು ಮಾಡಬೇಕಾಗ್ತದೆ. ಯಾಕೆ ಮಾಡಬೇಕು ನಾವು? ಶುಕ್ರ ಚೆನ್ನಾಗಿದ್ದಾನಲ್ಲ, ಲಕ್ಷ್ಮೀ ಸ್ಥಾನ ಚೆನ್ನಾಗಿದೆಯಲ್ಲ ಅಂದರೆ ಹಾಗಲ್ಲ. ಅದು ಲಕ್ಷ್ಮಿಯೊಳಗೆ ಎರಡು ವಿಧ, ಒಂದು ಅಲಕ್ಷ್ಮಿ, ಒಂದು ಶ್ರೀಲಕ್ಷ್ಮಿ. ಈ ಅಲಕ್ಷ್ಮಿ ಅಂದರೆ ನಮಗೆ ಬರಬಾರ ಕೆಟ್ಟ ದುಡ್ಡುಗಳು ಯಾವುದೂ ಬೇಡ, ಬರುವಂತಹ ದುಡ್ಡು ಶ್ರೀಲಕ್ಷ್ಮಿ. ಭಗವಂತ ಅನುಗ್ರಹದಿಂದ ನೀವು ಕಷ್ಟಪಟ್ಟ ದುಡ್ಡು ನಿಮಗೆ ದೇವರು ಎಷ್ಟು ಕೊಡಬೇಕು ಅಂತಿದ್ದಾನೋ ಅಂತಹ ದುಡ್ಡು ಬರಬೇಕು. ಆ ದುಡ್ಡಿನಿಂದ ನಿಮ್ಮ ಜೀವನ ಸುಖವಾಗಬೇಕು, ಹಣದಿಂದ ನಿಮ್ಮ ಜೀವನ ಸುಖವಾಗಬೇಕು, ನರಕ ಆಗಬಾರ್ದು. ಹಾಗಾಗಿ ಪ್ರತಿ ಶುಕ್ರವಾರ ನೀವು ಲಕ್ಷ್ಮೀ ಅಷ್ಟೋತ್ತರವನ್ನು ಯಾರು ಪಾರಾಯಣ ಮಾಡ್ತೀರೋ ಅಂಥವರಿಗೆ ಧನಾಗಮನ ಬೇಕಾದಷ್ಟಾಗ್ತದೆ, ಆರೋಗ್ಯವಾಗ್ತದೆ, ವಿವಾಹ ಇಂಪ್ರೂವ್ಮೆಂಟ್ ಆಗ್ತದೆ, ಎಲ್ಲ ಕೆಲಸ ಕಾರ್ಯಗಳಲ್ಲೂ ಅನುಕೂಲವನ್ನು ಕಾಣ್ಬೋದು. ಹಾಗಾಗಿ ತುಲಾರಾಶಿಯವರು ಈ ಫೆಬ್ರವರಿ ತಿಂಗಳನ್ನು ಬಹಳ ಉತ್ತಮ ರೀತಿಯಲ್ಲಿ ಕಳಿಬೋದು, ಉತ್ತಮ ಧನಲಾಭ ಮಾಡ್ಕೋಬೋದು. ಹಾಗಾಗಿ ಪ್ರತಿ ಶುಕ್ರವಾರ ಲಕ್ಷ್ಮೀ ಪ್ರಾರ್ಥನೆ ಮಾಡುವಂತಹ ಮನೆಯೊಳಗೆ ಲಕ್ಷ್ಮೀದೇವಿ ಫೋಟೋದ ಮುಂದೆ ಎರಡು ದೀಪವನ್ನು ಹಚ್ಚುವಂಥದ್ದು ಯಾರು ಮಾಡ್ತೀರಿ ಅಂಥವರಿಗೆ ಶುಭವಾದ ಸಾತ್ವಿಕವಾದ ದೈವಿ ಸಂಪತ್ತು ನಿಮ್ಮ ಮನೆಗೆ ಹುಡುಕೊಂಡು ಬರ್ತದೆ. ನಮಸ್ಕಾರಗಳು.